ನಮಸ್ಕಾರ, welcome to Yo T V Kannada. Gyanvapi ಮಸೀದಿಯ ಬಗ್ಗೆ ಪ್ರಸ್ತುತ ಎಲ್ಲೆಡೆ ಚರ್ಚೆಯಾಗುತ್ತಿದೆ. ಅದೇನೆಂದರೆ, ಮಸೀದಿ ನಿರ್ಮಾಣವಾದ ಸ್ಥಳವು ಹಿಂದೂ ದೇವಾಲಯವಿದ್ದ ಸ್ಥಳ ಎಂದು ಹೇಳಲಾಗುತ್ತಿತ್ತು. ಇದಕ್ಕೆ ಪುಷ್ಟಿ ನೀಡುವಂತೆ ಜ್ಞಾನವ್ಯಾಪಿ ಮಸೀದಿಯಲ್ಲಿ ಶಿವಲಿಂಗ ಮತ್ತು ಇನ್ನಿತರ ಹಿಂದೂ ವಾಸ್ತುಶಿಲ್ಪದ ಕುರುಹುಗಳು ಪತ್ತೆಯಾಗಿದ್ದು ನಿಮಗೆ ಗೊತ್ತೇ ಇದೆ. ಈ ಕಾರಣಕ್ಕಾಗಿ ಈ ಪ್ರಕರಣ ಕುರಿತು ಹಿಂದೂ ಸಂಘಟನೆಗಳು ಮತ್ತು ಮುಸ್ಲಿಂ ಸಂಘಟನೆಗಳ ನಡುವೆ ಕೋರ್ಟ್ ಕಚೇರಿ ವಿವಾದಗಳು ಹಲವಾರು ವರ್ಷಗಳಿಂದ ಸಂಘರ್ಷ ನಡೆದಿವೆ. ಇದೀಗ ಕೋರ್ಟ್ ನೀಡಿರುವ ತೀರ್ಪು ಹಿಂದೂಗಳಿಗೆ ಜಯ ಸಿಕ್ಕಂತಾಗಿದೆ. ಹೌದು, ಜ್ಞಾನವಾಪಿ ಮಸೀದಿ ಇರುವ ಜಾಗದಲ್ಲಿ ಹಿಂದೂ ಮಂದಿರ ಸ್ಥಾಪನೆ ಕೋರಿ ಸಲ್ಲಿಕೆಯಾಗಿದ್ದ ಅರ್ಜಿಗಳ ವಿಚಾರಣೆ ನಡೆಸಬಾರದು ಎಂದು ಕೋರಿ ಮುಸ್ಲಿಮರು ಸಲ್ಲಿಸಿದ ಐದು ಅರ್ಜಿಗಳನ್ನು ಅಲಹಾಬಾದ್ ಹೈಕೋರ್ಟ್ ವಜಾಗೊಳಿಸಿದ್ದು ಹಿಂದೂಗಳಿಗೆ ಸಿಕ್ಕ ಜಯವಾಗಿದೆ ಅಂತ ಪರಿಗಣಿಸಲಾಗುತ್ತಿದೆ. ಉತ್ತರ ಪ್ರದೇಶದ ಸುನ್ನಿ ಸೆಂಟ್ರಲ್ ವಕ್ಫ್ ಬೋರ್ಡ್ ಮತ್ತು ಜ್ಞಾನವ್ಯಾಪಿ ಮಸೀದಿ ಸಮಿತಿ ಸಲ್ಲಿಸಿದ್ದ ಐದು ಅರ್ಜಿಗಳನ್ನು ವಜಾಗೊಳಿಸಿದ ಕೋರ್ಟ್ ಜ್ಞಾನವ್ಯಾಪಿ ವಿವಾದದಲ್ಲಿನ ಅರ್ಜಿಯನ್ನು ಪೂಜಾ ಸ್ಥಳಗಳ ಕಾಯ್ದೆಯ ನಿಬಂಧನೆಗಳಿಂದ ತಡೆಯುವುದಿಲ್ಲ ಎಂದು ಹೇಳಿದೆ. ಈ ಪ್ರಕರಣವು ರಾಷ್ಟ್ರೀಯ ಪ್ರಾಮುಖ್ಯತೆ ಮತ್ತು ದೇಶದ ಎರಡು ಪ್ರಮುಖ ಸಮುದಾಯಗಳ ಮೇಲೆ ಪರಿಣಾಮ ಬೀರುತ್ತದೆ ಎಂದು ನ್ಯಾಯಾಲಯ ಹೇಳಿದೆ. ಅಷ್ಟೇ ಅಲ್ಲದೆ ಆರು ತಿಂಗಳೊಳಗೆ ವಿಷಯವನ್ನು ತ್ವರಿತವಾಗಿ ವಿಚಾರಣೆ ನಡೆಸಿ ಮುಕ್ತಾಯಗೊಳಿಸುವಂತೆ ವಿಚಾರಣಾ ನ್ಯಾಯಾಲಯಕ್ಕೆ ನಿರ್ದೇಶನ ನೀಡಿದೆ. ಹಾಗಾದ್ರೆ ಏನು ಇದು ಪ್ರಕರಣ? ಏಕೆ ಮುಸ್ಲಿಂ ಹಾಗೂ ಹಿಂದೂ ಸಂಘಟನೆಗಳು ಈ ಮಸೀದಿ ಅಥವಾ ಮಂದಿರಕ್ಕಾಗಿ ಒಡೆದಾಡುತ್ತಿದ್ದಾರೆ? ಏನು ಇದರ ಹಿನ್ನೆಲೆ? ಈ ಜ್ಞಾನವ್ಯಾಪಿ ಮಸೀದಿಯು ವಾರಣಾಸಿಯ ಕಾಶಿ ವಿಶ್ವನಾಥ ಸ್ವಾಮಿ ದೇವಾಲಯದ ಪಕ್ಕದಲ್ಲಿದೆ. ಅಷ್ಟಕ್ಕೂ ಹಿಂದೂ ದೇವಾಲಯವಾಗಿದ್ದ ಈ ಸ್ಥಳವನ್ನು ಕೆಡವಿ ಮಸೀದಿ ನಿರ್ಮಿಸಿದವರು ಯಾರು ಎಂಬ ಪ್ರಶ್ನೆಗೆ ಉತ್ತರ ಮತ್ತು ಸ್ಥಳದ ಇತಿಹಾಸದ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ಜ್ಞಾನವ್ಯಾಪಿ ಮಸೀದಿಯು ಭಾರತದ ಉತ್ತರ ಪ್ರದೇಶ ರಾಜ್ಯದ ಬನಾರಸ್ನಲ್ಲಿದೆ. ಒಂದು ಕಾಲದಲ್ಲಿ ಸುಂದರವಾಗಿದ್ದ ಹಿಂದೂ ದೇವಾಲಯವನ್ನು ಔರಂಗಜೇಬನು ಸಾವಿರದ ಆರುನೂರ ಅರವತ್ತ ಒಂಬತ್ತರಲ್ಲಿ ಕೆಡವಿ ಮಸೀದಿಯನ್ನು ನಿರ್ಮಿಸಿದನು ಎನ್ನಲಾಗುತ್ತದೆ. ಮೂಲತಃ ಈ ಸ್ಥಳದಲ್ಲಿ ವಿಶ್ವೇಶ್ವರ ಎಂಬ ದೇವಾಲಯವಿದ್ದು ಮಹಾಶಿವನು ಲಿಂಗ ಸ್ವರೂಪಿಯಾಗಿ ನೆಲೆಸಿದ್ದನು. ಈ ದೇವಾಲಯವನ್ನು ಬನಾರಸ್ನ ಅತ್ಯಂತ ಪ್ರಸಿದ್ಧ ಕುಟುಂಬದ ಮುಖ್ಯಸ್ಥರಾಗಿದ್ದ ನಾರಾಯಣ ಭಟ್ಟರು ಸ್ಥಾಪಿಸಿದರು ಎನ್ನಲಾಗುತ್ತದೆ. ಆದರೆ ಹಿಂದೂ ವಿರೋಧಿಯಾಗಿದ್ದ ಔರಂಗಜೇಬನು ಈ ವಿಶ್ವೇಶ್ವರ ದೇವಾಲಯವನ್ನು ಕೆಡವಲು ಆದೇಶಿಸುತ್ತಾನೆ. ಬಳಿಕ ಅಲ್ಲೊಂದು ಸುಂದರವಾದ ಮಸೀದಿಯನ್ನು ನಿರ್ಮಿಸಲು ಪ್ರಾರಂಭಿಸಿದನು ಎಂದು ಇತಿಹಾಸವು ಹೇಳುತ್ತದೆ. ಈ ಮಸೀದಿಯು ಹಿಂದೂ ದೇವಾಲಯದ ವಾಸ್ತುಶಿಲ್ಪಿ ಶೈಲಿಗೆ ಹೋಲಿಕೆಯಾಗುತ್ತದೆ ಎನ್ನುವುದು ಕೂಡ ಗಮನಾರ್ಹದ ಸಂಗತಿ. ಮಸೀದಿಯ ಒಳಭಾಗದಲ್ಲಿ ಕಮಾನುಗಳು, ಬಾಹ್ಯ ಅಚ್ಚುಗಳು ಮತ್ತು ತೋರಣಗಳನ್ನು ಒಳಗೊಂಡಿದೆ. ಇವೆಲ್ಲವೂ ಹಿಂದೂ ದೇವಾಲಯದ ಮೇಲೆ ಮೊಘಲ್ ವಾಸ್ತು ಶೈಲಿಯ ಪ್ರಭಾವವನ್ನು ದೃಢೀಕರಿಸುತ್ತದೆ. ಇಂದಿನ ದೇವಾಲಯದ ಸ್ತಂಭವನ್ನು ಪ್ರತ್ಯೇಕವಾಗಿ ಗುರುತಿಸಲಾಗಿದೆ. ಇನ್ನು ಮಹಾನಂದಿಯು ಇದಕ್ಕೆಲ್ಲ ಸಾಕ್ಷಿಯಾಗಿದ್ದಾವೆ. ಇನ್ನು ಇದೊಂದು ಪಕ್ಕಾ ಹಿಂದೂ ದೇವಸ್ಥಾನ ಅನ್ನುವುದಕ್ಕೆ ಇಲ್ಲಿನ ಮಸೀದಿಯ ಹೆಸರು ಜ್ಞಾನವ್ಯಾಪಿ. ಇದೊಂದು ಹಿಂದೂ ಹೆಸರಲ್ಲವೆಂದು ಬಹಳಷ್ಟು ಮಂದಿಗೆ ಅನ್ನಿಸದೇ ಇರುವುದು. ಮಸೀದಿಯ ಈ ಜ್ಞಾನವ್ಯಾಪಿ ಹೆಸರನ್ನು ಜ್ಞಾನದ ಬಾವಿ ಎಂಬುದರಿಂದ ಪಡೆಯಲಾಗಿದೆ. ಈ ಮಸೀದಿಯ ಪಕ್ಕದಲ್ಲಿ ಒಂದು ಬಾವಿ ಇದೆ. ಪ್ರಸ್ತುತ ಈ ಬಾವಿಯಲ್ಲಿಯೇ ಲಿಂಗ ದೊರೆತಿದೆ. ಈ ದೇವಸ್ಥಾನವನ್ನು ಕೆಡವಲು ಕಾರಣ ಏನೆಂದ್ರೆ, ಆಗಾಗ್ಗೆ ಬನಾರಸ್ನ ಜಮೀನ್ದಾರರು ಔರಂಗಜೇಬ್ ವಿರುದ್ಧ ಆಗಾಗ್ಗೆ ಬಂಡಾಯವನ್ನ ಮಾಡುತ್ತಿದ್ದರು. ಅಲ್ಲದೆ ಸ್ಥಳೀಯ ಬ್ರಾಹ್ಮಣರು ಇಸ್ಲಾಮಿಕ್ ಬೋಧನೆಯಲ್ಲಿ ಮಧ್ಯ ಪ್ರವೇಶಿಸುತ್ತಿದ್ದರು ಎಂಬ ಕಾರಣಕ್ಕೆ ದೇವಾಲಯವನ್ನು ಕೆಡವಲು ಔರಂಗಜೇಬನು ಆದೇಶಿಸಿದನು ಎನ್ನಲಾಗುತ್ತದೆ. ಉತ್ತರ ಪ್ರದೇಶದ ಬನಾರಸ್ನಲ್ಲಿರುವ ಈ ಜ್ಞಾನವ್ಯಾಪಿ ಮಸೀದಿಗೆ ಮುಸ್ಲಿಮೇತರಿಗೆ ಪ್ರವೇಶವನ್ನು ನಿಷೇಧಿಸಲಾಗಿತ್ತು. ಅಲ್ಲದೆ ಯಾವುದೇ ಕಾರಣಕ್ಕೂ ಫೋಟೋಗಳನ್ನು ತೆಗೆಯುವುದಕ್ಕೂ ಕೂಡ ಅನುಮತಿಯನ್ನು ನೀಡುತ್ತಿರಲಿಲ್ಲ. ಅಲ್ಲದೆ ಮಸೀದಿಯ ಸುತ್ತಲೂ ಗೋಡೆಗಳಿಗೆ ಮುಳ್ಳು ತಂತಿಯಿಂದ ಬೇಲಿ ಹಾಕಲಾಗಿದೆ. ಆದಾಗ್ಯೂ ಈಗಾಗಲೇ ದೇವಾಲಯದ ಅವಶೇಷಗಳು ಬೆಳಕಿಗೆ ಬಂದಿದೆ. ಒಟ್ಟಿನಲ್ಲಿ ಇದೀಗ ಈ ಪ್ರಕರಣದಲ್ಲಿ ಹಿಂದೂಗಳಿಗೆ ಈ ತೀರ್ಪು ಸಿಹಿ ತಂದಿದ್ದು, ಮುಂದಿನ ದಿನಗಳಲ್ಲಿ ಯಾವ ಯಾವ ಬೆಳವಣಿಗೆಗಳು ನಡೆಯುತ್ತವೆ ಕಾದು ನೋಡಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.